Praise the Lord. ಎಲ್ಲ ಪ್ರಿಯ ವೀಕ್ಷಕರಿಗೆ ಯೇಸು ಕ್ರಿಸ್ತರ ನಾಮದಲ್ಲಿ ನನ್ನ ವಂದನೆಗಳು. ಪ್ರಿಯ ದೇವಜನರೇ, ಹೇಗಿದ್ದೀರಿ? ಸಂತೋಷವಾಗಿದ್ದೀರಾ? ಈ ದಿನ ದೇವರು ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ನಿಜವಾಗ್ಲೂ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯಾಕೆಂದರೆ ಅನೇಕರು ನೀವು ಪ್ರಾರ್ಥನಾ ವಿಷಯಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿಸ್ಕೊಳ್ತಾ ಇದ್ದೀರಿ. ಸೊ ಅನೇಕರು ಆ ಒಂದು ಪ್ರಾರ್ಥನೆಗಳಲ್ಲಿ ನೀವು ಉತ್ತರಗಳನ್ನು ಪಡ್ಕೊಂಡಿದ್ದೀರಿ. ನಿಜವಾಗ್ಲೂ ನನಗೆ ಸಂತೋಷ ಆಗ್ತಾ ಇದೆ. ದೇವರು ಈ ಒಂದು ಮಾಧ್ಯಮದ ಮೂಲಕವಾಗಿ ಎಲ್ಲೆಲ್ಲೋ ದೂರ ಪ್ರಾಂತ್ಯದಲ್ಲೂ ನಾವು ನೋಡದೇ ಇರುವಂಥವರು ಈ ಒಂದು ಮಾಧ್ಯಮದ ಮೂಲಕವಾಗಿ ನೋಡುವ ಹಾಗೆ, ಈ ಮಾಧ್ಯಮದ ಮೂಲಕವಾಗಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಹಾಗೆ ಕರ್ತನು ಸಹಾಯ ಮಾಡಿದ್ದಾನೆ. ನಿಜವಾಗ್ಲೂ ನಮ್ಮ ದೇವರು ಎಷ್ಟು ಒಳ್ಳೆಯವನಾಗಿದ್ದಾನೆ. ಆಮೇನ್ ಅಲ್ವಾ? ಹಾಲೆಲೂಯಾ. ಯಾಕಂದರೆ ನಾವು ಮುಖಾಮುಖಿಯಾಗಿ ನೋಡದೇ ಇರಬಹುದು, ಆದರೆ ಈ ಒಂದು ಮಾಧ್ಯಮದ ಮೂಲಕವಾಗಿ ನಾವು ಒಬ್ಬರನ್ನೊಬ್ಬರು ನೋಡುವಂತೆ, ಒಬ್ಬರನ್ನೊಬ್ಬರು ಮಾತಾಡುವಂತೆ ನಮ್ಮನ್ನು ದೇವರು ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ಮಾಧ್ಯಮಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಹಾಗೂ ನಿಮ್ಮೆಲ್ಲರ ಒಂದು ಏನಂತಾರೆ ಪ್ರೀತಿಯಿಂದ ನಮಗೆ ನೀವು ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅದಕ್ಕಾಗಿಯೂ ಕೂಡ ನಾನು ಸಂತೋಷ ಪಡ್ತೇನೆ. ಸೊ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಮ್ಮೆಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ತಿರುಗೊಂದು ಸಾರಿ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ವಂದನೆಗಳನ್ನು ತಿಳಿಸ್ತೇನೆ. ಪ್ರಿಯರೇ, ನಿಮ್ಮನ್ನು ದೇವರು ವಿಶೇಷವಾಗಿ ಆಶೀರ್ವದಿಸಲಿ. ಈ ದಿನ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಯೆರೆಮೀಯನು ಬರೆದಂಥ ಪ್ರವಾದನೆ ಗ್ರಂಥ 29ನೇ ಅಧ್ಯಾಯ ಅದರ 7ನೇ ವಾಕ್ಯವನ್ನು ನಾವು ನೋಡೋದಾದರೆ, ನಾನು ಯಾವ ಪಟ್ಟಣಕ್ಕೆ ನಿಮ್ಮನ್ನು ಸಾಗಿಸಿದೆನೋ ಅದರ ಕ್ಷೇಮವನ್ನು ಹಾರೈಸಿ ಅದಕ್ಕಾಗಿ ಯೆಹೋವನನ್ನು ಪ್ರಾರ್ಥಿಸಿರಿ, ಅದರ ಕ್ಷೇಮವೇ ನಿಮ್ಮ ಕ್ಷೇಮ. ಆಮೇನ್, ಹಲ್ಲೆಲೂಯಾ. ಯೆರೆಮೀಯನ ಪ್ರವಾದನೆಯಿಂದ ಗ್ರಂಥದಿಂದ 29ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಈ ಒಂದು ಮಾತನ್ನು ಕರ್ತನಾದಂಥ ಯೆಹೋವನು ಯೆರೆಮೀಯನ ಮೂಲಕವಾಗಿ ಸೆರೆಯಾಗಿ ಹೋಗಿರುವಂಥ ಬಾಬೆಲ್ ದೇಶಕ್ಕೆ ಸೆರೆಯಾಗಿ ಹೋಗಿರುವಂಥ ದೇವಜನರ ವಿಷಯದಲ್ಲಿ ಮಾತನಾಡುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಪ್ರಿಯರೇ, ಅನೇಕರು ಯೆರೂಸಲೇಮಿನಲ್ಲಿರುವಂಥ ದೇವಜನರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾನೆ ಇದ್ರು. ಅನೇಕ ಸಾರಿ ಅನೇಕ ರಾಜರುಗಳೇ ಯೆರೂಸಲೇಮ್ ಪಟ್ಟಣದ ಮೇಲೆ ಒಂದು ದಂಡೆತ್ತಿ ಬರ್ತಾ ಇದ್ರು. ಅದರಲ್ಲೇ ಅನೇಕ ಸಾರಿ ಆ ದೇವಜನರಾಗಿರುವಂಥವರೇ ಅನ್ಯಾಯವನ್ನು ಮಾಡಿ ದೇವರಿಗೆ ವಿರುದ್ಧವಾಗಿ ನಿಂತಾಗ ದೇವರೇ ಅನೇಕ ಅನೇಕ ಸಾರಿ ಏನು ಮಾಡ್ತಿದ್ದಂದರೆ ಆ ವೈರಿಗಳ ಕೈಲಿ ಒಪ್ಪಿಸ್ಕೊಡ್ತಾ ಇದ್ರು. ಸೊ ಅಂತಹ ಸಂದರ್ಭಗಳಲ್ಲಿ ದೇವರು ಏನು ಮಾಡ್ತಿದ್ನಂದರೆ ಅವರಿಗೆ ಬುದ್ಧಿ ಕಲಿಸೋದಕ್ಕೋಸ್ಕರವಾಗಿ, ಅಂದರೆ ಅವರು ಮಾಡಿರುವ ತಪ್ಪು ಅವರಿಗೆ ಅರಿವಾಗುವುದಕ್ಕೋಸ್ಕರವಾಗಿ ದೇವರೇ ಅನೇಕ ಸಾರಿ ಏನು ಮಾಡ್ತಿದ್ರು, ಅವ್ರನ್ನ ಸೆರೆಯಾಗಿ ಒಪ್ಪಿಸಿ ಕೊಡ್ತಾ ಇದ್ರು. ಸೊ ಅಂಥ ಸಂದರ್ಭದಲ್ಲಿ ಈ ಸೆರೆಯಾಗಿ ಹೋಗಿರುವಂಥ ದೇವ ಜನರಿಗೆ ದೇವರು ಕೈ ಬಿಡಲಿಲ್ಲ. ಸೊ ನೀವು ತಪ್ಪು ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಅವ್ರನ್ನ ಶಿಕ್ಷಿಸಿದರೆ ಹೊರತಾಗಿ ದೇವರು ಅವ್ರನ್ನ ಕೈ ಬಿಡಲಿಲ್ಲ. ಅಲ್ಲಿ ಇರುವಂಥ ಸರಿಯಾಗಿ ಹೋಗಿರುವಂತಹ ದೇವಜನರ ವಿಷಯದಲ್ಲಿ ದೇವರು ಹೇಳ್ತಾ ಇದ್ದಾನೆ, ನೀವು ಯಾವ ಸ್ಥಳದಲ್ಲಿ ಇದ್ದೀರೋ, ಹಲ್ಲೆಲೂಯ, ನಿಮ್ಮನ್ನು ಯಾವ ಪಟ್ಟಣಕ್ಕೆ ನಾನು ಕಳಿಸಿದ್ದೀನೋ, ಆಮೇನ್, ಆ ಪಟ್ಟಣದಲ್ಲಿ ನೀವು ಅಭಿವೃದ್ಧಿ ಆಗಬೇಕು. ಹಲ್ಲೆಲೂಯ. ನೀವು 29ನೇ ಅಧ್ಯಾಯದ 4ನೇ ವಾಕ್ಯದ ಮತ್ತು 5ನೇ 6 ವಾಕ್ಯವನ್ನು ಓದುವಾಗ ಬಹಳ ಸ್ಪಷ್ಟವಾಗಿ ಅಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ನೀವು ಎಲ್ಲಿ ಇದ್ದೀರೋ ಅಲ್ಲೇ ನೀವು ಅಭಿವೃದ್ಧಿ ಆಗಬೇಕು. ಆಮೇನ್, ಹಲ್ಲೆಲೂಯ. ಪ್ರಿಯ ಸಹೋದರನೇ ಸಹೋದರಿಯೇ, ನಿನ್ನನ್ನು ದೇವರು ಇವತ್ತು ಹೇಳ್ತಾ ಇದ್ದಾನೆ, ನಿನಗೂ ಕೂಡ ಹೇಳ್ತಾ ಇದ್ದಾನೆ, ನೀನು ಯಾವ ಸ್ಥಳದಲ್ಲಿ ಇದ್ದೀಯೋ, ನೀವು ಯಾವ ಪರಿಸ್ಥಿತಿಯಲ್ಲಿ ಇದೆಯೋ ಅಲ್ಲೇ ದೇವರು ನಿನ್ನ ಅಭಿವೃದ್ಧಿ ಆಗಲಿಕ್ಕೆ ಹೇಳ್ತಾ ಇದ್ದಾನೆ. ಹಲ್ಲೆಲೂಯ. ಅದೇ ಸ್ಥಳದಲ್ಲಿ, ಅದೇ ಕಾರ್ಯದಲ್ಲಿ ನಿನ್ನನ್ನು ದೇವರು ಅಭಿವೃದ್ಧಿ ಪಡಿಸಿಕೊಳ್ಳೋದಕ್ಕೋಸ್ಕರವಾಗಿಯೇ ಅಲ್ಲಿ ಇಟ್ಟಿದ್ದಾನೆ. ಆಮೇನ್, ಹಲ್ಲೆಲೂಯ. ಭಯಪಡಬೇಡ, ಚಿಂತಿಸಬೇಡ. ದೇವರ ವಾಕ್ಯ ಹೇಳ್ತಿದೆ, ನೀವು ದೇವರ ವಾಕ್ಯದಲ್ಲಿ ನೋಡೋ ಪ್ರಕಾರವಾಗಿ ಯಾವ ಪಟ್ಟಣಕ್ಕೆ ನಿಮ್ಮನ್ನು ಸಾಗಿಸಿದನೋ, ಯಾವ ಊರಿಗೆ ನಿಮ್ಮನ್ನು ಕಳಿಸಿದನೋ, ಯಾವ ಪ್ರಾಂತ್ಯಕ್ಕೆ ನಿಮ್ಮನ್ನು ಕಳಿಸಿದನೋ, ಆ ಪ್ರಾಂತ್ಯದಿಂದಲೇ, ಅದೇ ಸ್ಥಳದಿಂದಲೇ ನೀವು ಅಭಿವೃದ್ಧಿಯನ್ನು ಹೊಂದಬೇಕು ಎನ್ನುವುದನ್ನು ದೇವರು ಇಲ್ಲಿ ನಮಗೆ ತಿಳಿಯಪಡಿಸ್ತಾ ಇದ್ದಾರೆ. ನೋಡಿ, ಬಹಳ ಸ್ಪಷ್ಟವಾಗಿದೆ. ಆ ದೇಶಕ್ಕಾಗಿ ನೀವೇನು ಮಾಡ್ರಿ? ಪ್ರಾರ್ಥನೆ ಮಾಡ್ರಿ, ಹಾರೈಸ್ರಿ. ಆ ದೇಶಕ್ಕಾಗಿ, ಆ ದೇಶದ ಒಳತಿಗಾಗಿ ನೀವು ಹಾರೈಸಿ ಯೆಹೋವನನ್ನು ಪ್ರಾರ್ಥಿಸ್ರಿ. ಅದರ ಕ್ಷೇಮವೇ ನಿಮ್ಮ ಕ್ಷೇಮ. ಆಮೇನ್, ಹಾಲೆಲೂಯ. ಅದರ ಕ್ಷೇಮವೇ ನಿಮ್ಮ ಕ್ಷೇಮ. ಹಾಗಾದರೆ ಈ ಮುಂಜಾನೆಯಲ್ಲಿ ನಾವು ಇರುವ ಸ್ಥಳಕ್ಕಾಗಿ ನಾವು ಪ್ರಾರ್ಥಿಸುವುದಾದರೆ, ನಾವಿರುವ ಸ್ಥಳದಲ್ಲಿ ವಿಷಯದಲ್ಲಿ ದೇವರಿಗೆ ನಾವು ಮೊರೆ ಇಡುವುದಾದರೆ, ಅದರ ಕ್ಷೇಮವನ್ನು ನಾವು ಬಯಸುವುದಾದರೆ, ಅದರ ಒಳತಿಯನ್ನು ನಾವು ಬಯಸುವುದಾದರೆ, ಖಂಡಿತವಾಗ್ಲೂ ದೇವರು ನಮ್ಮನ್ನು ಆ ಪ್ರಾಂತ್ಯದಲ್ಲಿ ಆಶೀರ್ವದಿಸುವನಾಗಿದ್ದಾನೆ. ಹಲ್ಲೆಲೂಯ. ನಮ್ಮನ್ನು ಪ್ರಾಂತ್ಯದಲ್ಲಿ ದೇವರು ಮೇಲಕ್ಕೆತ್ತುವನಾಗಿದ್ದಾನೆ. ವೈರಿಗಳ ಎದುರಿನಲ್ಲಿ ಔತಣವನ್ನು ಸಿದ್ಧಪಡಿಸುವ ದೇವರು ನಿನ್ನೊಂದಿಗಿದ್ದಾನೆ. ಭಯಪಡಬೇಡ ಸಹೋದರನೇ ಸಹೋದರಿಯೇ, ವೈರಿಯ ಎದುರುಗಿನಲ್ಲಿ ನಿನ್ನನ್ನು ದೇವರು ನಿಲ್ಲಿಸುವನಾಗಿದ್ದಾನೆ. ಹಲ್ಲೆಲೂಯ. ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲು ಕೆಳಗೆ ಹಾಕಲಿಕ್ಕಿರುವ ದೇವರನ್ನ ನೀವು ಘನಪಡಿಸುವುದಾದರೆ, ಆಮೇನ್, ಕರ್ತನು ಆ ಒಂದು ವೈರಿಯ ಎಲ್ಲ ವಿಧವಾದ ಸಕಲ ವಿಧವಾದ ಆ ಒಂದು ಕಾರ್ಯಗಳಿಂದ ತಪ್ಪಿಸಿ ದೇವರು ನಿಮ್ಮನ್ನು ಮೇಲಕ್ಕೆತ್ತುವನಾಗಿದ್ದಾನೆ. ಹಾಗಾದರೆ ಮುಂಜಾನೆಯಲ್ಲಿ ನಿಮ್ಮನ್ನು ನೀವು ದೇವರ ಕೈಯಲ್ಲಿ ಒಪ್ಪಿಸಿಕೊಟ್ಟವರಾಗಿ ನೀವಿರುವ ಸ್ಥಳದ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುವುದಾದರೆ, ನೀವಿರುವ ಸ್ಥಳದಲ್ಲಿರುವಂಥ ಆ ಒಂದು ದೇಶಕ್ಕಾಗಿ, ಆ ಸ್ಥಳಕ್ಕಾಗಿ, ಅದರ ಕ್ಷೇಮಕ್ಕಾಗಿ ನೀವು ಕರ್ತನನ್ನು ಬೇಡುವುದಾದರೆ, ಇವತ್ತು ಕರ್ತನು ನಿಮ್ಮನ್ನು ಕೂಡ ಆ ವಾಕ್ಯದ ಪ್ರಕಾರವಾಗಿ ಆಶೀರ್ವದಿಸುವನಾಗಿದ್ದಾನೆ. ಹಲ್ಲೆಲೂಯ. ಹಾಗಾದರೆ ನಾವು ಪ್ರಾರ್ಥನೆ ಮಾಡೋಣ. Thank you Lord. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ಬೆಳಗಿನ ಸಮಯದಲ್ಲಿ ವಾಕ್ಯವನ್ನು ಧ್ಯಾನ ಮಾಡುವ ಕೃಪೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ದೇವರೇ, ನಾವಿರುವ ಪಟ್ಟಣವನ್ನು ಆಶೀರ್ವಾದ ಮಾಡ್ರಿ. ನಾವಿರುವಂತಹ ಸ್ಥಳದಲ್ಲಿ ಕರ್ತನೆ ಸ್ತೋತ್ರ, ಸುಭಿಕ್ಷೆಯ ಕಾಲಗಳನ್ನು ಅಪ್ಪ ದೇವರು ಉಂಟು ಮಾಡ್ರಿ, ಆರೋಗ್ಯವನ್ನು ಉಂಟು ಮಾಡ್ರಿ. ಕರ್ತನೆ, ನಿನ್ನ ಕೃಪೆಯಿಂದ ತುಂಬಿಸು ಎಂಬುದಾಗಿ ಪ್ರಾರ್ಥಿಸ್ತೇವೆ ಸ್ವಾಮಿ. ಕರ್ತನೆ, ನಮ್ಮ ದೇಶವನ್ನು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ನಮ್ಮ ಪಟ್ಟಣಗಳನ್ನು, ನಮ್ಮ ಪ್ರಾಂತ್ಯಗಳನ್ನು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Thank you. Praise Lord. ಪ್ರಿಯ ದೇವರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.